ಈ ಹಿಂದೆ ಸುದೀಪ್ ಅವ್ರನ್ನ ಕೂಡ ಅನ್ಫಾಲೋ ಮಾಡಿದಂತ ಸಂದರ್ಭದಲ್ಲಿ ಇದೇ ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿತ್ತು. ಸೊ ಬರೀ ಒಬ್ಬೊಬ್ರನ್ನ ಮಾತ್ರ ಅನ್ಫಾಲೋ ಮಾಡಿದ್ರೆ ಸಹಜವಾಗಿ ಚರ್ಚೆ ಆಗುತ್ತೆ, ಸಾಕಷ್ಟು ಪರ ವಿರೋಧ ಚರ್ಚೆ ಆಗುತ್ತೆ, ಸಾಮಾಜಿಕ ಜಾಲತಾಣದಲ್ಲಿ ಅದೇ ದೊಡ್ಡ ಮಟ್ಟದಲ್ಲಿ ಒಂದ್ ರೀತಿಯಾಗಿ ಟ್ರೆಂಡ್ ಆಗ್ಬಿಡುತ್ತೆ ಅನ್ನುವಂಥ ಕಾರಣ ಕೂಡ ಇರ್ಬೋದು. ಸೊ ಈ ಕಾರಣಕ್ಕೋಸ್ಕರನೇ ಎಲ್ಲರನ್ನೂ ಅನ್ಫಾಲೋ ಮಾಡಿದ್ರ ಅನ್ನುವಂಥ ಪ್ರಶ್ನೆ ಇನ್ನು ಮುಂದೆ ಕಾಡ್ತಾನೆ ಇರುತ್ತೆ. ಇನ್ನು ಸುಮಲತಾ ವಿರುದ್ಧ ಸಿಟ್ಟಾದ್ರ ನಟ ದರ್ಶನ್ ಅನ್ನುವಂಥ ಪ್ರಶ್ನೆ. ಕೊಲೆ ಕೇಸ್ನಲ್ಲಿ ಸಿಲುಕಿದ ಬಳಿಕ ಸುಮಲತಾ ಅಂಬರೀಶ್ ಅವರಂತೂ ಕಾಣಿಸ್ಕೊಳ್ಳೇ ಇಲ್ಲ. ನಾವು ಅವರೆಲ್ಲಾದ್ರೂ ಹೋಗುವಂತ ಸಂದರ್ಭದಲ್ಲಿ, ಮಾಧ್ಯಮದವರು ಮೈಕ್ ಹಿಡ್ದಂತ ಸಂದರ್ಭದಲ್ಲಿ ನನ್ನ ಮಗ ಹೊರಗೆ ಬರ್ತಾರೆ, ತಪ್ಪು ಮಾಡಿಲ್ಲ ಅನ್ನುವ ರೀತಿಯಾದಂಥ ಒಂದು ಸ್ಟೇಟ್ಮೆಂಟ್ಗಳು ಅವರಿಂದ ಬಂತು ಬಿಟ್ರೆ ಯಾವತ್ತೂ ಕೂಡ ಅವರು ದರ್ಶನ್ ಅವ್ರನ್ನ ಭೇಟಿಯಾಗ್ಲಿಕ್ಕೆ ಪ್ರಯತ್ನನೇ ಪಡ್ಲಿಲ್ವಾ ಅನ್ನುವಂಥ ಪ್ರಶ್ನೆಗಳನ್ನಂತೂ ಕೇಳಿದಂಥ ಸಂದರ್ಭದಲ್ಲಿ ನೋ ಆನ್ಸರ್. ಅದಕ್ಕೆ ಸುಮಾ ದೂರ ಉಳ್ಕೊಂಡಿದ್ದಂಥ ವಿಚಾರದ ಬಗ್ಗೆ, ದರ್ಶನ್ ಬಗ್ಗೆ ಮಾತಾಡ್ಲಿಲ್ಲ ಅನ್ನುವಂಥದ್ರ ಬಗ್ಗೆ, ಭೇಟಿ ಆಗ್ಲಿಲ್ಲ ಅನ್ನುವಂಥದ್ರ ಬಗ್ಗೆ ಈಗಲೂ ಕೂಡ ಅಸಮಾಧಾನ ಇದ್ದಂತೆ ಕಾಣಿಸ್ತಾ ಇದೆ. ಬಿಜೆಪಿಯಲ್ಲಿ ಗುರುತಿಸ್ಕೊಂಡಿರುವಂಥ ಸುಮಲತಾ ರಾಜಕೀಯ ಕಾರಣಕ್ಕೆ ಹೋಗದೇ ಇರಬಹುದು ಅಂತ ಕೂಡ ಹೇಳಲಾಗ್ತಾ ಇದೆ. ಆದ್ರೆ ಪಕ್ಷ ಬೇರೆ, ಅವರ ಜೊತೆ ಇರುವಂತ ವೈಯಕ್ತಿಕ ಸಂಬಂಧ ಬೇರೆ. ಈಗ ಮೊನ್ನೆ ತೇಜಸ್ವಿ ಸೂರ್ಯ ಅವರ ಮದುವೆ ಆಯ್ತಪ್ಪ, ಅವ್ರು ಯಾವಾಗ್ಲೂ ಸಿದ್ದರಾಮಯ್ಯನವ್ರನ್ನ ಬೈತಾರೆ, ಸಿದ್ದರಾಮಯ್ಯನವರು ಕೂಡ ಅಷ್ಟೇ ಅವ್ರನ್ನ ಸಹಜವಾಗಿ ಬೈದಿರುವಂಥದ್ದನ್ನು ನೋಡಿದೀವಿ. ಆದ್ರೆ ಪಕ್ಷದ ನಿಲುವು ನೀತಿ ಅದೇ ಬೇರೆ, ವೈಯಕ್ತಿಕ ಅಂತ ಬಂದಂತ ಸಂದರ್ಭದಲ್ಲಿ ಹೋಗಿ ಅವರಿಗೆ ಆಶೀರ್ವಾದ ಮಾಡಿ ಬರ್ಲಿಲ್ವಾ ಸಿದ್ದರಾಮಯ್ಯನವರು? ಅದೆಲ್ಲವನ್ನು ಕೂಡ ಇದ್ದಂಥ ರಾಜಕೀಯ ವೈರುಧ್ಯ ಎಲ್ಲವನ್ನು ಕೂಡ ಬಿಟ್ಬಿಟ್ಟು ಹೋಗ್ಬಿಟ್ಟು ಆಶೀರ್ವಾದವನ್ನು ಮಾಡಿ ಬಂದ್ರು. ಅದೇ ರೀತಿಯಾಗಿ ಕೂಡ ನೋಡ್ಬೋದು ಸುಮಲತಾ ಅಂಬರೀಶ್ ಅವರ ಸಂಬಂಧವನ್ನ ಮಗ ಅಂತ ಹೇಳ್ತಾ ಇದ್ದಂತ ಹಿನ್ನೆಲೆಯಲ್ಲಿ ಸುಮಲತಾ ಪರವಾಗಿ ನಿಂತಿದ್ರು ದರ್ಶನ್ ಅವರು. ನಾನು ಆಗ್ಲೇ ಹೇಳ್ತಾ ಇದ್ನಲ್ಲ, ಎಲ್ಲಾ ಕಷ್ಟದ ಸಂದರ್ಭದಲ್ಲೂ ಕೂಡ ಹೋಗಿ ಸುಮಲತಾ ಅವರ ಪರವಾಗಿ ನಿಂತ್ಕೊಳ್ತಾ ಇದ್ರು. ಹಾಗೆ ಅವರ ಎಲೆಕ್ಷನ್ ಸಂದರ್ಭದಲ್ಲೂ ಹೋರಾಟವನ್ನ ಮಾಡಿದ್ರು, ಹೋರಾಟ ಮಾಡಿ ಗೆಲ್ಸ್ಕೊಂಬಂದ್ರು. ಅದಾದ್ಮೇಲೆ ನಡೆದಂತ ಎಲ್ಲಾ ಬೆಳವಣಿಗೆಗಳ ಸಂದರ್ಭದಲ್ಲೂ ಕೂಡ ಇದ್ರು. ಆದ್ರೆ ಈಗ ಸುಮಲತಾ ಅಂಬರೀಶ್ ಅವರು ಇವರ ಕಷ್ಟದ ದಿನದಲ್ಲಿ ನಿಂತ್ಕೊಳ್ಳಿಲ್ಲ ಅನ್ನುವ ಕಾರಣಕ್ಕೋಸ್ಕರನೇ ಅನ್ಫಾಲೋ ಆಯ್ತಾ ಅನ್ನುವಂಥ ಪ್ರಶ್ನೆ ಇದೆ. ಚುನಾವಣೆಯಲ್ಲಿ ಗೆಲ್ಲಿಸ್ಲಿಕ್ಕೆ ಸಾಕಷ್ಟು ಹೋರಾಟವನ್ನು ಮಾಡಿಬಿಟ್ಟರು. ಮಂಡ್ಯದಲ್ಲಿ ಕಳೆದ ಬಾರಿ ಪ್ರಚಾರವನ್ನು ಮಾಡಿದ್ರು. ಸುಮಲತಾ ಬಿಜೆಪಿ ಸೇರಿದಾಗ್ಲೂ ಕೂಡ ಗೌರವಿಸಿದ್ರು. ಅವರು ಬೆಂಬಲಿಗರ ಸಭೆಯನ್ನ ಕರೆದಿದ್ದಂತ ಸಂದರ್ಭದಲ್ಲೂ ಕೂಡ ದರ್ಶನ್ ಅವತ್ತು ಹೋಗಿದ್ರು. ದರ್ಶನ್ ಅವತ್ತು ನಿಂತ್ಕೊಂಡು ಏನೋ ಅಮ್ಮ ಏನ್ ನಿರ್ಧಾರ ಕೈಗೊಂಡ್ರು ಕೂಡ ನಾನ್ ಸಪೋರ್ಟಿವ್ ಆಗಿ ನಿಂತ್ಕೊಳ್ತೀನಿ ಅಂತ ಹೇಳಿದ್ರು. ಹಾಗಾದ್ರೆ ದರ್ಶನ್ ಬಗ್ಗೆ ಸುಮಲತಾ ಮತ್ತು ಸುಮಲತಾ ಬಗ್ಗೆ ದರ್ಶನ್ ಈ ಹಿಂದೆ ಏನ್ ಮಾತನಾಡಿದ್ರು ಒಮ್ಮೆ ಕೇಳ್ಕೊಬರೋಣ.
ಅಮ್ಮ ಏನೇ ನಿರ್ಧಾರ ತಗೊಂಡ್ರು ಕೂಡ ನಾವು ಹಿಂದ್ಗಡೆ ನಿಂತೇ ಇರ್ತೀವಿ. ಅದು ಯಾವುದೇ ತರದ ನಿರ್ಧಾರ ಆಗ್ಬೋದು, ಏನೇ ಆಗ್ಬೋದು, ಎಂಥದ್ದೇ ಆಗ್ಬೋದು. ಯಾಕೆಂದ್ರೆ ಮನೆ ಮಕ್ಕಳು ಅಂದಾಗ ಮನೆ ಮಕ್ಕಳ ತರಾನೇ ಇರ್ಬೇಕು. ಇವತ್ತು ತಾಯಿ ಅಂತ ನಾಳೆ ಇಲ್ಲಪ್ಪ ನಮ್ಗೋರ್ಗು ಏನು ಸಂಬಂಧ ಇಲ್ಲ ಅಂತ ಹೇಳೋದಲ್ಲ. ಸಾಯೋವರೆಗೂ ತಾಯಿ ತಾಯಿನೇ. ಅಮ್ಮ ಏನ್ ಹೇಳ್ತಾರೋ ಇದಕ್ ಮಾಡು ಅಂದ್ರೆ ಕಣ್ಣು ಮುಚ್ಕೊಂಡು ಆಳ್ಬಾವಿ ಬೀಳು ಅಂದ್ರೆ ಬೀಳೋಕ್ಕೂ ರೆಡಿನೇ ನಾವು.
ನನ್ನ ಸ್ಟ್ಯಾಂಡ್ ಏನು ಅಂತ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ. ಅದರಲ್ಲಿ ಡೆಫಿನೆಟ್ಲಿ ನಮ್ಮ ಸಂಬಂಧ ಏನಿದೆ, ನಮ್ಮ ಈಕ್ವೇಷನ್ ಏನಿದೆ, ಅದು ಹಾಗೆ ಉಳಿಯುತ್ತೆ. ನನ್ನ ಲೈಫ್ ಇರೋವರೆಗೂ ದರ್ಶನ್ ನನ್ನ ಮಗನೇ. ಏನಿದ್ರು ಒಳ್ಳೆಯದಾಗಬೇಕು, ಎಲ್ಲ ನಿಜಾಂಶ ಏನು ಅಂತ ಹೊರಗೆ ಬರಬೇಕು, ಅವರು ನಿರಪರಾಧಿ ಅಂತ ಸಾಬೀತಾಗಬೇಕು ಅನ್ನೋದು ನಾನು ನಾನು ನನ್ನ ಆಸೆ ಅದು.
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಾರ್ತಿಕ್, ಯಾವುದೇ ಚುನಾವಣೆ ಆಗ್ಲಿ ಅಥವಾ ಎಂಥದ್ದೇ ಕಷ್ಟದ ಸಂದರ್ಭ ಆಗ್ಲಿ, ಅಂಬರೀಷ್ ಅವರು ಸತ್ತಂತ ಸಂದರ್ಭದಲ್ಲೂ ಕೂಡ ಅಷ್ಟೇ, ಹಾಗೆ ಅಭಿಷೇಕ್ ಅಂಬರೀಷ್ ಅವರು ಮೂವಿಯನ್ನ ಮಾಡಬೇಕಾದ್ರೂ ಕೂಡ ಅಷ್ಟೇ, ಈವನ್ ದರ್ಶನ್ ಅವರ ಮೂವಿಗೆ ಇಂಟರ್ವ್ಯೂ ಕೊಡೋದು ಕಷ್ಟ ಆಗಿತ್ತು. ಆದ್ರೆ ಬ್ಯಾಡ್ ಮ್ಯಾನರ್ಸ್ ಅನ್ನುವಂಥ ಮೂವಿಗೆ ಹೋಗ್ಬಿಟ್ಟು ಅವ್ರ ಜೊತೆ ನಿಂತು ಕುತ್ಕೊಂಡ್ಬಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿದ್ದನ್ನ ನೋಡಿದ್ವಿ. ಇಷ್ಟೆಲ್ಲ ಬೆಳವಣಿಗೆಗಳಾಯ್ತು. ಅದಾದ್ಮೇಲೆ ಅವರು ಬಿಜೆಪಿಗೆ ಹೋಗುವಂತ ಸಂದರ್ಭದಲ್ಲೂ ಕೂಡ ದರ್ಶನ್ ಅವತ್ತು ನಿರ್ಧಾರವನ್ನ ಕೈಗೊಳ್ಳುವಂತ ಸಂದರ್ಭದಲ್ಲಿ ಬೆಂಬಲಿಗರ ಸಭೆಯಲ್ಲಿ ಭಾಗಿಯಾಗಿದ್ರು. ಈಗ ಕಂಪ್ಲೀಟ್ ಆಗಿ ಅನ್ಫಾಲೋ ಮಾಡಿರುವಂತ ವಿಚಾರವನ್ನ ರಾಜಕೀಯ ಆಂಗಲ್ ನಲ್ಲೂ ಕೂಡ ನೋಡ್ಬೋದಾ? ಯಾಕಂದ್ರೆ ಯಾಕೆಂದ್ರೆ ರಾಜಕೀಯವಾಗಿಯೂ ಕೂಡ ಸುಮಲತಾ ಅಂಬರೀಶ್ ಅವರಿಗೆ ಸಾಕಷ್ಟು ಇನ್ಫ್ಲೂಯೆನ್ಸ್ ಇತ್ತು, ಅವ್ರು ಅದನ್ನ ಯಾವುದನ್ನು ಕೂಡ ಬಳಸಲಿಲ್ಲ, ನನ್ನ ಸಪೋರ್ಟಿಂಗ್ ನಿಂತ್ಕೊಳ್ಳಿಲ್ಲ ಅಂತ.
ಖಂಡಿತ ಪೃಥ್ವಿ, ಸಾಮಾಜಿಕ ಜಾಲತಾಣಗಳಲ್ಲಿ ದರ್ಶನ್ ಕೆಲವೊಂದಿಷ್ಟು ಬೆರಳೆಣಿಕೆಯಷ್ಟು ಜನರನ್ನು ಮಾತ್ರ ಫಾಲೋ ಮಾಡ್ತಾ ಇದ್ರು. ಆದರೆ ಅದರಲ್ಲಿ ಸುಮಲತಾ ಅಂಬರೀಶ್ ಕೂಡ ಒಬ್ಬರಾಗಿದ್ರು. ಈಗ ಅವರೆಲ್ಲರನ್ನೂ ಕೂಡ ಅನ್ಫಾಲೋ ಮಾಡಿದ್ದಾರೆ. ಸುಮಲತಾ ಅಂಬರೀಶ್ ಅವರನ್ನು ಕೂಡ ಅನ್ಫಾಲೋ ಮಾಡಿರುವಂಥದ್ದು ಎಲ್ಲೋ ಒಂದ್ ಕಡೆ ದರ್ಶನ್ ಮತ್ತು ಸುಮಲತಾ ನಡುವೆ ವಿರಸ ಇದೆಯಾ ಅನ್ನುವಂಥದ್ದು ಕೂಡ ಈಗ ಚರ್ಚೆಗೆ ಗ್ರಾಸ ಆಗಿರ್ತಕ್ಕಂಥದ್ದು. ಯಾಕೆ ಅಂತಂದ್ರೆ ಈ ಹಿಂದಿನಿಂದಲೂ ಕೂಡ ಸುಮಲತಾ ಅವರ ಪ್ರತಿಯೊಂದು ವಿಚಾರದಲ್ಲೂ ಕೂಡ ದರ್ಶನ್ ಸಪೋರ್ಟಿವ್ ಆಗಿದ್ರು, ಅವ್ರ ಜೊತೆಗೆ ನಿಲ್ತಾ ಇದ್ರು ಪ್ರತಿ ಸಂದರ್ಭದಲ್ಲೂ. ಅದು ಚುನಾವಣೆ ಇರ್ಬೋದು, ಅಥವಾ ಅಂಬರೀಶ್ ಅವರು ನಿಧನರಾದಂತಹ ಸಂದರ್ಭದಲ್ಲಿ ಇರ್ಬೋದು, ಅಥವಾ ಅವರ ಕುಟುಂಬದ ಕೆಲ ಸಮಸ್ಯೆಗಳು ಇರ್ಬೋದು, ಅಥವಾ ಅಭಿಷೇಕ್ ಅಂಬರೀಶ್ ಅವರ ಸಿನಿಮಾವನ್ನು ಪ್ರಮೋಟ್ ಮಾಡುವಂಥ ವಿಚಾರದಲ್ಲೂ ಕೂಡ ಅವರು ದರ್ಶನ್ ಅಂದ್ರೆ ಮುಂದಾಳತ್ವವನ್ನು ವಹಿಸ್ಕೊಳ್ತಾ ಇದ್ರು, ಅಲ್ಲಿ ಮುಂದೆ ಮುಂದೆ ನಿಂತು ಕೆಲಸಗಳನ್ನ ಮಾಡ್ತಾ ಇದ್ರು. ಆದ್ರೆ ಈ ಒಂದು ವಿಚಾರದಲ್ಲಿ ಕೊಲೆ ಕೇಸ್ನಲ್ಲಿ ಯಾವಾಗ ದರ್ಶನ್ ಅಂದ್ರೆ ಆರೋಪಿಯಾಗಿ ಏನು ಜೈಲನ್ನು ಸೇರಿಸ್ತಾರ, ಆ ಒಂದು ಸಂದರ್ಭದಲ್ಲಿ ಸುಮಲತಾ ಅಂಬರೀಶ್ ಹೋಗಿಲ್ಲ ಅನ್ನುವಂಥದ್ದು ಬಹಳಷ್ಟು ಚರ್ಚೆ ಆಗಿತ್ತು. ದರ್ಶನ್ ನೋಡೋದಕ್ಕೆ ಅವರು ಹೋಗಿರ್ಲಿಲ್ಲ, ಅವ್ರನ್ನ ಭೇಟಿಯಾಗಿರ್ಲಿಲ್ಲ ಅನ್ನುವಂಥದ್ದು ಬಹಳಷ್ಟು ಚರ್ಚೆಗೂ ಕೂಡ ಕಾರಣ ಆಗಿತ್ತು. ಜೊತೆಗೆ ದರ್ಶನ್ಗೂ ಕೂಡ ಈ ಒಂದು ವಿಚಾರದಲ್ಲಿ ಸುಮಲತಾ ಅಂಬರೀಶ್ ಅವರ ನಡುವೆ ಎಲ್ಲೋ ಒಂದ್ ಕಡೆ ವೈಮನಸ್ಸು ಉಂಟಾಯ್ತಾ ಅನ್ನುವಂಥದ್ದು ಕೂಡ ಚರ್ಚೆಗೂ ಕೂಡ ಗ್ರಾಸ ಆಗಿತ್ತು. ಯಾಕೆಂತಂದ್ರೆ ಕಷ್ಟದ ಕಷ್ಟದ ದಿನಗಳಲ್ಲಿ ಅವರ ಕಷ್ಟದ ಕಷ್ಟದ ದಿನಗಳಲ್ಲಿ ನಾನಿದ್ದೆ, ಆದ್ರೆ ನನ್ನ ಕಷ್ಟದ ದಿನಗಳಲ್ಲಿ ಇವ್ರು ಯಾರು ಕೂಡ ನನಗೆ ಬಂದಿಲ್ಲ ಅನ್ನುವಂಥ ಒಂದು ಮನಸ್ಥಿತಿಗೆ ದರ್ಶನ್ ಬಂದ್ರ ಅನ್ನುವಂಥದ್ದು ಕೂಡ ಈಗ ಚರ್ಚೆ ಉಂಟಾಗ್ತಿರುವಂಥದ್ದು. ಇದೇ ಒಂದು ಹಿನ್ನೆಲೆಯಲ್ಲಿ ಈಗ ಅನ್ಫಾಲೋ ಮಾಡಿದ್ರ ದರ್ಶನ್ ಸುಮಲತಾ ಅವರನ್ನ ಅನ್ನುವಂಥದ್ದು ಕೂಡ ಈಗ ಚರ್ಚೆ ಆಗ್ತಾ ಇದೆ. ಒಂದು ವೇಳೆ ಸುಮಲತಾ ಅಂಬರೀಶ್ ಅವರ ಜೊತೆಗೆ ದರ್ಶನ್ ವೈಮನಸ್ಸನ್ನು ಹೊಂದಿದ್ದೇ ಆಗ ಆದಲ್ಲಿ ಸುಮಲತಾ ಅಂಬರೀಶ್ ಅವ್ರಿಗೂ ಕೂಡ ಅವರ ರಾಜಕೀಯ ಬೆಳವಣಿಗೆಗೂ ಕೂಡ ಸಾಕಷ್ಟು ಸಮಸ್ಯೆ ಆಗುವಂಥ ಸಾಧ್ಯತೆಗಳು ಕೂಡ ಇರ್ತವೆ, ಅಥವಾ ಅವ್ರಿಗೆ ಹಿನ್ನಡೆ ಆಗುವಂಥ ಸಾಧ್ಯತೆಗಳು ಕೂಡ ಇರ್ತವೆ. ಯಾಕಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯನ್ನ ನಾವು ನೋಡಿದ್ವಿ, ಅಲ್ಲಿ ಸುಮಲತಾ ಅಂಬರೀಶ್ ಅವರು ಅಭ್ಯರ್ಥಿ ಆಗಿದ್ರು ಕೂಡ ದರ್ಶನ್ ಕ್ಯಾಂಪೇನ್ ಅನ್ನ ಮಾಡಿ, ಅಂದ್ರೆ ತಾವೇ ಅಲ್ಲಿ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಿದ್ರೆ ಯಾವ ರೀತಿಯಾಗಿ ಅಂದ್ರೆ ಅಲ್ಲಿ ಪ್ರಚಾರಗಳನ್ನು ಮಾಡ್ತಾರಲ್ಲ, ಆ ರೀತಿಯಾಗಿ ಅಲ್ಲಿ ಅಲ್ಲಿ ಪ್ರಚಾರಗಳನ್ನು ಮಾಡಿದ್ರು. ಜೊತೆಗೆ ದರ್ಶನ್ ಅವರ ಅಭಿಮಾನಿಗಳು ಕೂಡ ಆ ಒಂದು ಭಾಗದಲ್ಲಿ ಕ್ಯಾಂಪೇನ್ ಅನ್ನ ಮಾಡಿ ಚುನಾವಣೆ ಗೆಲ್ಲೋದಕ್ಕೂ ಕೂಡ ಕಾರಣ ಆಗಿದ್ರು. ಜೊತೆಗೆ ಮುಂದಿನ ದಿನಗಳಲ್ಲೂ ಕೂಡ ರಾಜಕೀಯವಾಗಿ ಸುಮಲತಾ ಅಂಬರೀಶ್ ಅವರೊಂದಿಗೆ ಇರ್ತೇವೆ ಅನ್ನುವಂಥ ಮಾತನ್ನ ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಸಂದರ್ಭದಲ್ಲಿ ಅವರು ಬಿಜೆಪಿಗೆ ಸೇರಿದಂತ ಸಂದರ್ಭದಲ್ಲೂ ಕೂಡ ದರ್ಶನ್ ಹೇಳಿದ್ರು. ಆದ್ರೆ ಈಗ ಏಕಾಏಕಿ ಸುಮಲತಾ ಅಂಬರೀಶ್ ಅವರನ್ನು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ದರ್ಶನ್ ಅನ್ಫಾಲೋ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಇದು ಸಾಕಷ್ಟು ಚರ್ಚೆ ಆಗ್ತಾ ಇದೆ. ರಾಜಕೀಯ ಕಾರಣ ಅಂದ್ರೆ ಒಂದ್ ವೇಳೆ ಇವರಿಬ್ಬರ ನಡುವೆ ಬಿರುಕೇನಾದ್ರೂ ಮೂಡಿದ್ದೇ ಆದಲ್ಲಿ ರಾಜಕೀಯವಾಗಿಯೂ ಕೂಡ ಸುಮಲತಾ ಅಂಬರೀಶ್ಗೆ ಸಾಕಷ್ಟು ಹಿನ್ನಡೆ ಆಗುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ಯಾಕಂದ್ರೆ ಮುಂದಿನ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಏನಾದರೂ ಸುಮಲತಾ ಅಂಬರೀಶ್ ಸ್ಪರ್ಧೆ ಮಾಡಿದಂತ ಸಂದರ್ಭದಲ್ಲಿ ದರ್ಶನ್ ಅಭಿಮಾನಿಗಳಿರ್ಬೋದು ಅಥವಾ ದರ್ಶನ್ ಕ್ಯಾಂಪೇನ್ ಮಾಡುವಂತ ಸಾಧ್ಯತೆಗಳು ಕಡಿಮೆ ಇರುತ್ತೆ. ಪೃಥ್ವಿ.
ಓಕೆ, ನೋಡೋಣ ಮುಂದೆ ಏನೇನಾಗುತ್ತೆ ಅನ್ನುವಂಥದ್ದನ್ನ. ಧನ್ಯವಾದ ಕಾರ್ತಿಕ್ ನಿಮ್ಮೆಲ್ಲ ಮಾಹಿತಿಗಾಗಿ. ಟೊಂಕ ಕಟ್ಟಿ ನಿಂತಂತವರು ದರ್ಶನ್, ಮದರ್ ಇಂಡಿಯಾ ಅಂತ ಹೇಳಿ ಸಾಕಷ್ಟು ಹೋರಾಟಗಳನ್ನ ಮಾಡ್ಕೊಂಡ್ ಬಂದರೂ ಕೂಡ ದರ್ಶನ್ ಪರವಾಗಿ ಒಂದು ರಿಸ್ಕ್ ಅನ್ನ ತೆಗೆದುಕೊಳ್ಳಿಲ್ವಲ್ಲ ಯಾಕೆ ಅನ್ನುವಂಥ ಪ್ರಶ್ನೆ ದರ್ಶನ್ ಅವರಿಗೆ ಕಾಡ್ತಾ ಇದೆಯೇನೋ ಅನ್ನುವಂಥ ರೀತಿಯಲ್ಲೂ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಗ್ತದೆ. ನೋಡೋಣ ಇದಕ್ಕೇನಾದ್ರೂ ಆನ್ಸರ್ ಬರುತ್ತಾ ಅನ್ನುವಂಥದ್ದು.